ಒಂದ್ ಕಡೆ ಇಷ್ಟು ಅಗಲ ಇತ್ತು, ಫುಟ್ಪಾತ್ ಎಷ್ಟು ಅಗಲ ಇರಬೇಕು, ಕಂಬ ಎಲ್ಲೆಲ್ಲಿ ಇರಬೇಕು, ಸೊ ಎಲ್ಲ ಕಡೆನೂ ಒಂದು ಯೂನಿಫಾರ್ಮಿಟಿ ಇರಬೇಕು. ಫುಟ್ಪಾತ್ಗಳು ಯಾವ ರೀತಿ ಇರಬೇಕು, ಆಮೇಲೆ ನಾವು ಇದು ಪಿಲ್ಲರ್ಗಳಿದೆ, ಯಾವ ರೀತಿ ಪಿಲ್ಲರ್ ಕಲರಿಂಗ್ ಹಾಕ್ಬೇಕು, ಬಸ್ ಸ್ಟ್ಯಾಂಡ್ಗಳಿದೆ, ಒಂದೊಂದ್ ಕಡೆ ಒಂದೊಂದ್ ತರ ಬಸ್ ಸ್ಟ್ಯಾಂಡ್ ಇದೆ, ಎಲ್ಲ ಕಡೆ ಒಂದು ಯೂನಿಫಾರ್ಮಿಟಿ ಬರಬೇಕು. ಸೊ ಕ್ವಾಲಿಟಿ ಕೂಡ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ಗೆ ತೆಗೆದುಕೊಂಡು ಹೋಗ್ಬೇಕು. ಆ ದೃಷ್ಟಿಯಿಂದ ವಾರ್ಡ್ ರಸ್ತೆಗೆ ಬೇರೆ, ಮೇನ್ ರೋಡ್ಗೆ ಬೇರೆ. ಆಮೇಲೆ ಯಾವ ರೀತಿ ಇದನ್ನ ಮಾಡ್ಬೇಕು ಕೂಡ, ಸ್ಟಾರ್ಮ್ ವಾಟರ್ ಡ್ರೈನ್ ಮಾಡ್ಬೇಕು ಕೂಡ, ಅದಕ್ಕೆ ಆದಂತ ಒಂದು ಸ್ಪೆಸಿಫಿಕೇಶನ್, ಪರ್ಮನೆಂಟ್ ಸ್ಪೆಸಿಫಿಕೇಶನ್ ಈ ರೀತಿ ಇರಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಅವ್ರಿಗೆ ಹೇಳಿದ್ದೀನಿ. ಸೊ ಅದಕ್ಕೆ ಒಂದು ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್, ನಾವ್ ಹೆಂಗೆ ಈಗ ಸಂವಿಧಾನ ಬುಕ್ ಇಟ್ಕೊಂಡಿದ್ವಿ, ಆ ಬುಕ್ ಮೇಲೆ ನಾವು ಬದುಕ್ತೀವಿ. ಹಂಗೆ ನಮ್ಮ ಕಾರ್ಪೊರೇಷನ್ ಕೂಡ ರಸ್ತೆ ಮಾಡ್ಬೇಕು. ಯಾವನೇ ಇಂಜಿನಿಯರ್ ಬರಲಿ, ಯಾರೇ ಕಮಿಷನರ್ ಬರಲಿ, ಯಾರೇ ಮಿನಿಸ್ಟರ್ ಬರಲಿ, ನಾವು ಅದನ್ನೇನು ಚೇಂಜ್ ಮಾಡ್ಬೋದು. ಆ ಪ್ರಕಾರನೇ ಪದ್ಧತಿನೇ ನಿಮ್ಗೂ ಕೂಡ ಮಾಧ್ಯಮದವರು ಆ ಕೈ ಪಿಡಿ ಪ್ರಕಾರ ಕೆಲಸ ಮಾಡ್ತಾ ಇದಾರ ಇಲ್ವಾ ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನೀವು ಕೂಡ ಕ್ವಶನ್ ಮಾಡ್ಲಿಕ್ಕೆ ನಿಮ್ಗೂ ಒಂದು ಅವಕಾಶ.
ಸರ್, ಈ ಕಾರ್ಯಕ್ರಮ ಯಾರಿಗೆ ಯಾರ್ಯಾರು ಸಲಹೆ ಕೊಡ್ಬೋದು?
ಯಾರು
IT BT ಅವರ ಎಲ್ಲಾರು?
ಅವರು ಟೆಕ್ನಿಕಲ್ ಪೀಪಲ್, ಯಾರು ಕೆಲವರೆಲ್ಲ ಇದ್ದಾರೆ, ಪಬ್ಲಿಕ್ ಕಾರ್ಯಕ್ರಮ ಅಲ್ಲ ಇದು. ಅವರು ಟೆಕ್ನಿಕಲ್ ಪೀಪಲ್, ಅವರು ಕಾಲೇಜ್ಗಳಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕೆಲವರು ಅವರೆಲ್ಲ ಸಲಹೆಗಳನ್ನ ಕೊಡ್ತಾ ಇದ್ದಾರೆ ವಾಲಂಟಿಯರ್. ಯಾರಿಗೂ ನಾವೇನು ದುಡ್ಡು ಕೊಡ್ತಾ ಇಲ್ಲ. ನೀವು ಬೇಕಾದ್ರೆ ನೀವೆಲ್ಲ ಇವರು ಮೀಡಿಯಾ ಅವರೆಲ್ಲ ಕೂತ್ಕೊಂಡು ನಿಮ್ದು ಏನಾದ್ರು ಸಲಹೆ ಇದ್ರು ಕೂಡ ನಿಮ್ದು ಸ್ವೀಕಾರ ಮಾಡ್ತೀವಿ.
ಸರ್, ಈ ಕಾರ್ಯಕ್ರಮದಲ್ಲಿ ಕನ್ನಡಕ್ಕೆ ಆದ್ಯತೆ ಸಿಕ್ಕಿಲ್ಲ ಸರ್. ಕನ್ನಡನೇ ಮಾಯ ಆಗಿದೆ ಮತ್ತು ತಪ್ಪು ತಪ್ಪು ಮಾಡಿದೆ ಸರ್.
ಯಾವ ಕನ್ನಡನೋ ನಾನೇ ಕನ್ನಡನ ಬೆಂಗಳೂರು ನಗರದಲ್ಲಿ ಫಸ್ಟ್ 50% ಮಾಡಬೇಕು ಅಂತ ಕೆಲವೆಲ್ಲ
ನೀವೇ ನೋಡಿ ಸರ್,
ಸುಮಾರು ತಪ್ಪು ತಪ್ಪಾಗಿದೆ ಸರ್.
ನೋಡಿ,
ಬೋರ್ಡ್ಗಳ ಅಕ್ಷರಗಳೆಲ್ಲ ತಪ್ಪು ತಪ್ಪಾಗಿದೆ.
ಕೆಲವರು we will take action, ಅದೆಲ್ಲ ಸರಿ ಮಾಡ್ತೀವಿ ಬಿಡಿ. ಅದೆಲ್ಲ ಮುಖ್ಯ ಅಲ್ಲ. ಕನ್ನಡನೇ ನಮ್ ಬದುಕು, ಕನ್ನಡನೇ ನಮ್ಮ ಉಸಿರು, ಕನ್ನಡನೇ ನಮ್ ನುಡಿ, ಕನ್ನಡನೇ ನಮ್ಮ ಭಾಷೆ. ನೀವು ಕನ್ನಡ, ನಾವು ಕನ್ನಡ.
ಸರ್, ಇದ್ರ ಜೊತೆಗೆ ನೀವ್ ಹೇಳ್ತೀರಿ ಮಾಧ್ಯಮದವರು ಏನು ತಪ್ಪಾಗಿದೆ ಅದನ್ನ ನೀವು ತೋರಿಸ್ಬೇಕು ಅಂತ ಹೇಳ್ತೀರಿ. ಬಟ್ ಆದ್ರೆ ಇಲ್ಲಿರುವಂತ ಒಬ್ಬರು ಚೀಫ್ ಇಂಜಿನಿಯರ್ ಹೇಳ್ತಾರೆ ಬಿಬಿಎಂಪಿ ಹಾಳಾಗೋದಕ್ಕೆ ಮಾಧ್ಯಮದವರು ಕಾರಣ ಅಂತಾರೆ. ದಯಮಾಡಿ ಅವರು ಯಾವ ವಿಚಾರವನ್ನ ಇಟ್ಕೊಂಡು ಮಾಧ್ಯಮದ ವಿರುದ್ಧ ಬೆರಳು ತೋರಿಸ್ತಾ ಇದ್ದಾರೆ ಅನ್ನೋದನ್ನ ದಯಮಾಡಿ ಬಹಿರಂಗ ಹೇಳೋದು ತಪ್ಪು.
ಏನೇ ಇದ್ರೆ ಬರ್ಕೊಡಿ, ಏನೇ ಇದ್ರೆ ಬರ್ಕೊಡಿ, I take action.